ಹಲೋ ಸ್ನೇಹಿತರೆ, ShramaniYouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಪುರಾಣಗಳ ಪ್ರಕಾರ ಮಹಾಶಿವರಾತ್ರಿ ದಿನ ಭಕ್ತಿ ಭಾವದಿಂದ ಶಿವನನ್ನು ಸ್ಮರಿಸಿದರೆ ಮನುಷ್ಯನು ತಾನು ಮಾಡಿದಂಥ ಎಲ್ಲ ಪಾಪಗಳು ನಾಶವಾಗುತ್ತವೆ ಮತ್ತು ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಜೊತೆಗೆ ಜೀವನಕ್ಕೆ ದಿವ್ಯ ಮಾರ್ಗದರ್ಶನ ಸಿಗುತ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮಹಾಶಿವರಾತ್ರಿ ಏಕೆ ಅಷ್ಟು ಪವಿತ್ರ, ಈ ಒಂದು ದಿನದಂದು ಮಾಡಿದಂಥ ಉಪವಾಸ, ಜಾಗರಣೆ ಮತ್ತು ಭಕ್ತಿಯಿಂದ ಹೇಗೆ ಮನುಷ್ಯನ ಜೀವನವನ್ನೇ ಬದಲಾಯಿಸಬಲ್ಲದು ಎಂಬ ಈ ಒಂದು ಪ್ರಶ್ನೆಗೆ ಉತ್ತರವಾಗಿ ಸ್ವತಃ ಪರಶಿವನೇ ಹೇಳಿದ ಒಂದು ಅದ್ಭುತವಾದ ಕಥೆಯನ್ನು ನಾವು ಇಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಯಾರಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಒಂದು ದಿನ ಕೈಲಾಸ ಪರ್ವತದ ಶಿಖರದಲ್ಲಿ ಪಾರ್ವತಿ ಪರಮೇಶ್ವರರು ಶಾಂತವಾಗಿ ಕುಳಿತಿದ್ದಾಗ ಪಾರ್ವತಿ ದೇವಿಯ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಪ್ರಭು, ಭೂಲೋಕದಲ್ಲಿ ಮನುಷ್ಯರು ತಿಳಿದು ತಿಳಿಯದೆ ಅನೇಕ ಪಾಪಗಳನ್ನು ಮಾಡುತ್ತಾರೆ. ಅವರು ಮಾಡಿದಂಥ ಪಾಪಗಳಿಂದ ಮುಕ್ತಿಯಾಗಲು ಯಾವ ವ್ರತ ಅತ್ಯಂತ ಶ್ರೇಷ್ಠ ಎಂದು ಪ್ರಶ್ನಿಸಿದಾಗ ಅದಕ್ಕೆ ಕರುಣಾಮಯನಾದಂಥ ಶಿವನು ಸೌಮ್ಯವಾಗಿ ನಗುತ್ತಾ ಹೇಳುತ್ತಾನೆ, ಮಹಾಶಿವರಾತ್ರಿ ವ್ರತ ಒಂದು ಅತ್ಯಂತ ಪವಿತ್ರವಾದುದು. ಈ ಒಂದು ದಿನ ತಿಳಿದು ಮಾಡಿದರೂ ತಿಳಿಯದೇ ಮಾಡಿದರೂ ಈ ವ್ರತ ಮಹಾ ಪುಣ್ಯಫಲವನ್ನೇ ನೀಡುತ್ತದೆ. ಇದನ್ನು ವಿವರಿಸುವ ಒಂದು ಸಣ್ಣ ಕಥೆಯನ್ನು ಹೇಳುವೆ, ಕೇಳು ದೇವಿ. ಪೂರ್ವಕಾಲದಲ್ಲಿ ಮಧ್ಯ ದೇಶದ ಒಂದು ಸಣ್ಣ ಗ್ರಾಮದಲ್ಲಿ ಚಿತ್ರಭಾನು ಎಂಬ ಬೇಟೆಗಾರನಿದ್ದನು. ಅವನು ದಿನನಿತ್ಯ ಬೇಟೆಯಾಡಿ ಅದರಿಂದ ಬಂದ ಹಣದಿಂದ ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದನು. ಬಡತನ, ಕಷ್ಟ, ಚಿಂತೆಯೇ ಅವನ ಜೀವನವಾಗಿರುತ್ತೆ. ಒಂದು ದಿನ ಮಗಳ ಮದುವೆಗೆ ಮಾಡಿದಂಥ ಸಾಲ ತೀರಿಸಲಾಗದೆ ಅವನನ್ನು ಕಾರಾಗೃಹಕ್ಕೆ ಹಾಕಲಾಯಿತು. ಅದೇ ದಿನ ಮಹಾಶಿವರಾತ್ರಿಯಾಗಿರುತ್ತೆ. ಕಾರಾಗೃಹದ ಹೊರಗೆ ಪಂಡಿತರು ಶಿವಪುರಾಣ ಕಥೆಯನ್ನು ಹೇಳುತ್ತಿದ್ದರು. ಇತ್ತ ಚಿತ್ರಭಾನು ಕಾರಾಗೃಹದ ಒಳಗೆ ಕುಳಿತೇ ಆ ಕಥೆಯನ್ನು ಕೇಳುತ್ತಲೇ ಇದ್ದ. ಅಂದಿನ ರಾತ್ರಿ ಅವನಿಗೆ ಆಹಾರವೂ ಸಿಗುವುದಿಲ್ಲ ಮತ್ತು ನಿದ್ರೆಯೂ ಸಹ ಬರಲಿಲ್ಲ. ಹೀಗೆ ತಿಳಿಯದೆ ಅವನಿಂದ ಉಪವಾಸ ಮತ್ತು ಜಾಗರಣೆ ನಡೆಯಿತು. ಬೆಳಗ್ಗೆ ಚಿತ್ರಭಾನು ವ್ಯಾಪಾರಿಯ ಅನುಮತಿಯನ್ನು ಕೇಳಿ ಒಂದು ದಿನ ಬಿಡುವು ಪಡೆದು ಮತ್ತೆ ಬೇಟೆಗೆ ಹೊರಟನು. ಹೀಗೆ ಬೇಟೆಗೆ ಹೋದಾಗ ತೀವ್ರ ಹಸಿವು ದಾಹದಿಂದ ಆಯಾಸಗೊಂಡು ಒಂದು ಕೆರೆಯ ಬಳಿ ಇರುವ ಬಿಲ್ವ ವೃಕ್ಷದ ಮೇಲೆ ಏರಿ ಬೇಟೆಗಾಗಿ ಕಾಯುತ್ತಾ ಕುಳಿತನು. ಅವನಿಗೆ ತಿಳಿಯದೆ ಆ ಮರದ ಕೆಳಗೆ ಒಂದು ಶಿವಲಿಂಗವಿತ್ತು. ಹೀಗೆ ಬೇಟೆಗೆ ಕಾಯುತ್ತಾ ಅವನು ಮರದ ಎಲೆಗಳನ್ನು ಕಿತ್ತು ಕೆಳಗೆ ಹಾಕುತ್ತಾನೆ. ಆ ಬಿಲ್ವ ಎಲೆಗಳು ಶಿವಲಿಂಗದ ಮೇಲೆ ಬೀಳುತ್ತವೆ. ಅದು ಶಿವನಿಗೆ ಪೂಜೆಯಾಯಿತು. ತುಂಬಾ ಸಮಯದ ನಂತರ ರಾತ್ರಿ ಸಮಯದಲ್ಲಿ ಒಂದು ತುಂಬು ಗರ್ಭಿಣಿ ಜಿಂಕೆ ಬಂತು. ಅದನ್ನು ನೋಡಿ ಬೇಟೆಗಾರ ಅಂದರೆ ಚಿತ್ರಭಾನು ಬಾಣ ಹೂಡಿದಾಗ ಆ ಜಿಂಕೆ ಕಣ್ಣೀರಿನಿಂದ ಬೇಡಿಕೊಳ್ಳುತ್ತೆ, ನನ್ನ ಹೊಟ್ಟೆಯಲ್ಲಿ ಮಗುವಿದೆ, ನನ್ನ ಮಗುವಿಗೆ ಜನ್ಮ ನೀಡಿದ ಮೇಲೆ ನಾನು ಮತ್ತೆ ಬರುತ್ತೇನೆ ಎಂದು ಜಿಂಕೆಯ ಮಾತನ್ನು ಕೇಳಿದ ಚಿತ್ರಭಾನು ಮನಸ್ಸು ಕರಗಿ ಆ ಜಿಂಕೆಯನ್ನು ಬಿಡುತ್ತಾನೆ.
ಹೀಗೆ ಒಂದರ ಹಿಂದೆ ಒಂದಾಗಿ ನಾಲ್ಕು ಜಿಂಕೆಗಳು ಬಂದು ತಮ್ಮ ಕುಟುಂಬದ ಮೇಲಿನ ಪ್ರೀತಿಯನ್ನು ತೋರಿದವು. ಇದರಿಂದ ಚಿತ್ರಭಾನು ಮನಸ್ಸಿನಲ್ಲಿ ಹಿಂಸೆಯ ಜಾಗದಲ್ಲಿ ಕರುಣೆ ನೆಲೆಯೂರಿತು. ಬೆಳಗಾಗುವ ಹೊತ್ತಿಗೆ ಚಿತ್ರಭಾನು ಅರಿತನು, ಓ, ನಾನು ಉಪವಾಸ ಮಾಡಿದ್ದೇನೆ ಮತ್ತು ನನಗೆ ತಿಳಿಯದೆ ಜಾಗರಣೆಯೂ ಸಹ ಮಾಡಿದ್ದೇನೆ, ಮತ್ತೆ ನನಗೇ ಅರಿವಿಲ್ಲದೆ ಬಿಲ್ವಪತ್ರಗಳು ಶಿವಲಿಂಗದ ಮೇಲೆ ಬಿದ್ದಿವೆ ಮತ್ತು ನಾನು ಶಿವನ ಕಥೆಯನ್ನು ಸಹ ಕೇಳಿದ್ದೇನೆ. ಅವನಿಗೆ ತಿಳಿಯದೆ ಅವನು ಸಂಪೂರ್ಣ ಮಹಾಶಿವರಾತ್ರಿ ವ್ರತವನ್ನು ಮಾಡಿದನು. ಆ ಒಂದು ಕ್ಷಣದಲ್ಲಿ ಅವನ ಹೃದಯ ಸಂಪೂರ್ಣವಾಗಿ ಬದಲಾಯಿತು. ಜಿಂಕೆಗಳು ಮರಳಿ ಅವನ ಬಳಿಗೆ ಬಂದಾಗ ಅವನು ಹೇಳುತ್ತಾನೆ, ನಾನು ಇಂದಿನಿಂದ ಇನ್ನು ಯಾರಿಗೂ ಸಹ ಹಿಂಸೆ ಮಾಡುವುದಿಲ್ಲ. ನೀವು ನನಗೆ ಜೀವನದ ಹೊಸ ಪಾಠ ಕಲಿಸಿದ್ದೀರಿ ಎಂದು ಹೇಳಿದ ಕ್ಷಣವೇ ಆಕಾಶದಿಂದ ದೇವತೆಗಳು ಪುಷ್ಪ ಸೃಷ್ಟಿ ಮಾಡಿದರು ಮತ್ತು ದಿವ್ಯ ವಿಮಾನ ಬಂದು ಅದರಲ್ಲಿ ಚಿತ್ರಭಾನು ಶಿವಲೋಕಕ್ಕೆ ತೆರಳಿದನು ಎಂದು ಪರಶಿವನು ಪಾರ್ವತಿ ದೇವಿಗೆ ಹೇಳಿದರು. ನೋಡಿದೆಯಾ ದೇವಿ, ಶುದ್ಧ ಮನಸ್ಸಿನಿಂದ ಮಾಡಿದ ಭಕ್ತಿ ಜನ್ಮ ಜನ್ಮಗಳ ಪಾಪವನ್ನು ಭಸ್ಮ ಮಾಡುತ್ತದೆ. ಸ್ನೇಹಿತರೆ, ಇದೇ ಶಿವರಾತ್ರಿಯ ಮಹಿಮೆಯ ಕತೆ. ಈ ಒಂದು ದಿನದಂದು ಉಪವಾಸ, ಜಾಗರಣೆ ಜೊತೆಗೆ ಶಿವನಾಮ ಸ್ಮರಣೆ, ಓಂ ನಮಃ ಶಿವಾಯ ಎಂದು ಜಪ ಮತ್ತು ಶಿವನ ಕಥೆಗಳನ್ನು ಶ್ರವಣ ಮಾಡುವುದು ಅತ್ಯಂತ ಪುಣ್ಯದಾಯಕ. ಪರಶಿವನ ಕೃಪೆ ನಮ್ಮೆಲ್ಲರ ಮೇಲೂ ಇರಲಿ. ಹರ ಹರ ಮಹಾದೇವ, ಶಂಭೋ ಶಂಕರ, ಓಂ ನಮಃ ಶಿವಾಯ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸ್ನೇಹಿತರೆ, ನಿಮ್ಮ ನೆಚ್ಚಿನ ಶಿವನ ನಾಮ ಯಾವುದು ಎಂದು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೊಂದು ಉಪಯುಕ್ತವಾದಂಥ ಮಾಹಿತಿ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.